Hey guys, welcome back to my channel. ಸ್ನೇಹಿತರೆ, ನೀವೆಲ್ಲ ಹೆಂಗಿದ್ದೀರಾ? ನಾನು ಮಾತ್ರ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬೆಳ ಬೆಳಗ್ಗೆನೆ ನಾನಂತೂ ಸೊ ನಮ್ಮೂರಲ್ಲಿ ಆಚೆ ಬಂದ್ಬಿಡ್ತೀನಿ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಪ್ರಕೃತಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಗೈಸ್, ಮಾರ್ನಿಂಗ್ ಬಂದ ತಕ್ಷಣ ಆಚೆ ಹುಲ್ ಮೇಲೆ ಆಗಿರ್ಬೋದು, ಇಲ್ಲಾಂದರೆ ಗಿಡಗಳ ಮೇಲೆ ಆಗಿರ್ಬೋದು, ಬೆಳ ಬೆಳಗ್ಗೆನೆ ಹನಿ ಹನಿಯಾಗಿ ಏನು ಗೊತ್ತಾ ಮಂಜು ಬಿದ್ದಿರುತ್ತೆ. ಮಂಜು ಮಾತ್ರ ನೋಡೋಕ್ಕಂತೂ ಎಕ್ಸಲೆಂಟಾಗಿ ಕಾಣಿಸುತ್ತೆ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಬೆಳೆ ಬೆಳಗ್ಗೆನೆ ನೀವು ನೋಡ್ತಾ ಇರ್ಬೋದು, ಸೂರ್ಯ ಹುಟ್ತಾವನೆ ಇವಾಗ್ತಾನೆ. ಸೊ ನಾನು ಆಚೆ ಬಂದ್ಬಿಟ್ಟು ಪ್ರಕೃತಿ ಸೌಂದರ್ಯ ಸವಿಯೋಣ ಅಂತ ಹೇಳ್ಬಿಟ್ಟು ಆಚೆ ಬಂದಿದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು, ಈ ವರ್ಷ ಮಾತ್ರ ಮಳೆ ಚೆನ್ನಾಗಿ ಬಿದ್ದೈತೆ. ಅದರಿಂದ ನೀರೆಲ್ಲ ಹರ್ಕೊ ಬಂದ್ಬಿಟ್ಟು ಈ ಹೊಂಡ ಸೇರ್ತಾ ಇದೆ. ಇಲ್ಲಿ ನೋಡ್ಬೋದು, ಚಿಕ್ಕದಾಗಿ ಹೊಂಡ ಥರ ಮಾಡೋರೆ. ಪ್ರಕೃತಿಯಲ್ಲಿರ್ತಕ್ಕಂಥ ಮಜಾ ಆಗಿರ್ಬೋದು, ಅದರ ಸೌಂದರ್ಯ ಆಗಿರ್ಬೋದು, ನಾವು ಸವಿಯೋಕ್ಕೆ ತುಂಬ ಅದೃಷ್ಟ ಮಾಡಿರ್ಬೇಕು ಸ್ನೇಹಿತರೆ. ಎಸ್ಪೆಷಲಿ ಊರ ಕಡೆ ಅಂದರೆ ವಿಲೇಜ್ ಕಡೆ ಏನಾದರೂ ನಾವಿದ್ದರೆ ಈ ಥರ ನಾವು ನೋಡೋಕ್ಕೆ ಸಿಗತ್ತೆ. ಬಟ್ಟು ಸಿಟಿಯಲ್ಲಿರೋರಿಗೆ ಏನು ಆಚೆ ಇರ್ತಾರಲ್ಲ ಬೇರೆ ಬೇರೆ ಕಡೆ ಅಂತ ಅವ್ರು ಮಾತ್ರ ಈ ಥರ ಎಲ್ಲ ಮಿಸ್ ಮಾಡ್ಕೋತಾರೆ. ಈ ಥರ ಅವ್ರಿಗೆ ಸಿಗೋದೇ ಅಲ್ಲ. ನಾವೆಷ್ಟೇ ಕಷ್ಟಪಟ್ಟರು, ಎಷ್ಟೇ ದುಡಿದ್ರೂ ಏನು ಈ ಥರ ನಮಗೆ ಒಳ್ಳೆ ಹ್ಯಾಪಿನೆಸ್ಸು, ಒಳ್ಳೆ ಖುಷಿ ನಮಗೆಲ್ಲೂ ಸಿಗೋದಿಲ್ಲ. ದುಡ್ಡು ಸಂಪಾದನೆ ಮಾಡ್ಬೋದು, ಆದರೆ ಈ ಥರ ಮನಸ್ಸಿಗೆ ಒಳ್ಳೆ ಸುಂದರವಾದಂಥ ಉಲ್ಲಾಸಭರಿತವಾದಂತಹ ಪ್ರಕೃತಿ ಸೌಂದರ್ಯ ನಮಗೆ ಸಿಗೋ ಚಾನ್ಸೇ ಇರೋದಿಲ್ಲ. ಗೈಸ್ ನೋಡ್ಬೋದು, ಇಲ್ಲಿ ಕೊಕ್ಕರೆ ಕೂತ್ಕೊಬಿಟ್ಟೈತೆ ನೋಡಿ, ಎಷ್ಟು ದೊಡ್ಡದಾಗೈತೆ ಕೊಕ್ಕರೆ, ಎದ್ದೋಗ್ತಾ ಇದೆ ನಾನು ಬಂದ ತಕ್ಷಣ. ಗೈಸ್ ಏನು ಗೊತ್ತಾ, ಮೊದಲು ಮೊದಲು ವಿಲೇಜಲ್ಲೇ ತುಂಬ ಫೇವ್ರೇಟಿವ್ Village life ಅನ್ನೋದು ಕಾಣಿಸ್ತಾ ಇತ್ತು. ಇವಾಗೆಲ್ಲ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರ್ತಾ ಇದೆ. ಆಧುನಿಕತೆ ಬೆಲ್ಲಂಗೆನೆ ವಿಲೇಜಸ್ ಎಲ್ಲ ಕಣ್ಮರೆ ಆಗ್ತಾ ಬರ್ತಾ ಇದೆ. ವಿಲೇಜಸ್ ಇರ್ಬೋದು, ಬಟ್ ಆದರೆ ಅಲ್ಲಿರ್ತಕ್ಕಂಥ ಜನ, ಅವರ ರೂಢಿ ಶೈಲಿ ಆಗಿರ್ಬೋದು, ಅವ್ರ ವಿಧಾನ ಆಗಿರ್ಬೋದು, ದಿನೇ ದಿನೇ ಬದಲಾಗ್ತಾ ಬರ್ತಾ ಇದೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಆಧುನೀಕರಣ ತುಂಬ ಜೋರಾಗಿ ಬೆಳೀತೈತೆ, ನಗರಗಳು ತುಂಬ ಬೆಳೀತಾ ಬರ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಎಲ್ಲಿ ನೋಡಿದ್ರೂ ಏನೋ ಒಂದು ಡೆವಲಪ್ಮೆಂಟ್ ಆಗಿರ್ಬೋದು, ಇಲ್ಲ ಅಂದರೆ ಚೇಂಜಸ್ ಆಗಿರ್ಬೋದು, ಹೊಲ ಗದ್ದೆ ಎಲ್ಲ ಹೋಗ್ಬಿಟ್ಟು ಬೇರೆ ಬೇರೆ ಇನ್ನೊಂದು ಇನ್ನೊಂದೆಲ್ಲ ಇವಾಗ ನಾವು ಡೆವಲಪ್ ಆಗ್ತಾ ಇರೋದು ನೋಡ್ತಾನೆ ಇರ್ಬೋದು. ಇಲ್ಲಿ ಮೊದಲು ಏನೂ ಇರಲಿಲ್ಲ, ಇದೆಲ್ಲ ಬೆಟ್ಟ ಗುಡ್ಡನೂ, ಇದೆಲ್ಲ ಹೊಲ ಗದ್ದೆನೂ. ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕಡಲೆಕಾಯಿ. ಇವಾಗ ನೋಡ್ಬೋದು ಸ್ನೇಹಿತರೆ, ಆ ಕಡೆ ದೂರದಲ್ಲಿ ಕಾಣಿಸ್ತೈತಲ್ಲ, ಎಷ್ಟೈತೆ ನೋಡಿ ಸ್ನೇಹಿತರೆ. ಆಲ್ಮೋಸ್ಟ್ ಒಂದು up to twenty twenty five acres full ಎಲ್ಲ ಕ್ವಾಲಿಫೈ ಮಾಡಿಬಿಟ್ಟವ್ರೆ. ಊರಿಗಿಂತ ಆಚೆ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಇದೈತೆ. ಇಲ್ಲಿ ಬಂದ್ಬಿಟ್ಟು ಸಿಟಿ ಕಡೆಯಿಂದ ಬಂದು, ಅಂದರೆ ಬೆಂಗಳೂರು ಕಡೆಯವ್ರು ಬಂದ್ಬಿಟ್ಟು ಇಲ್ಲಿ ಜಮೀನೆಲ್ಲ ತಗೋಬಿಟ್ಟು ಇವಾಗ ಕೋಳಿ ಫಾರ್ಮ್ ಮಾಡಿಬಿಟ್ಟಾರೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ದೊಡ್ಡದಾಗೈತೆ ಅಂತ ಹೇಳ್ಬಿಟ್ಟು. ಜೂಮ್ ಮಾಡ್ತೀನಿ ನೋಡಿ. ನೋಡಿ ಗೈಸ್, ತುಂಬ ದೊಡ್ಡದಾಗಿ ಕೋಳಿ ಫಾರ್ಮ್ ಅಂತ ಮಾಡೋರೆ. ಒಂದು ಟ್ವೆಂಟಿ ಎಕ್ರೇಸ್ ಅಪ್ ಟು ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಮಾಡೋರು ಅಂತ ಹೇಳ್ಬಿಟ್ಟು. ಸೊ ಅದೇ ಹೇಳ್ತಾ ಇರೋದು, ಇವಾಗ ಇವಾಗ ಏನಾಗ್ತಿದೆ ಅಂದರೆ ಜನ ಎಲ್ಲ ಚೇಂಜಸ್ ಆಗ್ತಿದ್ದಾರೆ. ಇರೋ ಹೊಲ ಗದ್ದೆ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ಮಾರ್ಕೊಬಿಡ್ತಾವ್ರೆ ಸಿಟಿ ಕಡೆಯವ್ರಿಗೆ. ಸಿಟಿ ಕಡೆಯವರು ಈ ಕಡೆ ಎಲ್ಲ ಬಂದ್ಬಿಟ್ಟು ಜಮೀನೆಲ್ಲ ತೆಗೆದ್ಕೊಬಿಟ್ಟು ಫಾರ್ಮ್ ಮಾಡೋದು, ಫಾರ್ಮ್ ಹೌಸ್ ಮಾಡೋದು, ಇಲ್ಲಾಂದರೆ ಈ ಥರ ಏನಾದರೂ ಬಿಸ್ನೆಸ್ ಮಾಡೋದು, ಆ ಥರ ಎಲ್ಲ ಮಾಡ್ತಾವ್ರೆ. ಸೊ ಅವ್ರಿಗೇನು ಸಿಕ್ಕಾಪಟ್ಟೆ ಬ್ಲ್ಯಾಕ್ ಮನಿ ಸಿಗುತ್ತೆ, ತಗೋ ಬಂದ್ಬಿಟ್ಟು ಈ ಥರ ಎಲ್ಲ ಪ್ಲಾನಿಂಗ್ ಎಲ್ಲ ಮಾಡ್ತಾವ್ರೆ. ಬಟ್ ಜನ ಅಂತೂ ಅವ್ರಿಗೆ ಮೊದಲಾಗ್ಬಿಟ್ಟು ದುಡ್ಡುಗೋಸ್ಕರ ರೇಟ್ ಐತೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಮಾರ್ಕೊಬಿಡ್ತಾವ್ರೆ. ಸೊ ಆದ್ದರಿಂದ ಅದೊಂದು ಸ್ಯಾಡೆಸ್ಟ್ ಥಿಂಗ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಜನ ಎಲ್ಲನೂ ಇದರಿಂದ ಎಚ್ಚೆತ್ಕೋಬೇಕು. ಇರೋ ಹೊಲ ಗದ್ದೆ ಎಲ್ಲ ಮಾರ್ಕೊಬಿಟ್ರೆ ಇವಾಗಲೇ ನಮಗಂತ ಆಮೇಲೆ ಏನೂ ಸಿಗೋದಿಲ್ಲ. ಸಿಟಿ ಕಡೆಯವ್ರಿಗೇನು ಎಲ್ಲ ಬ್ಲ್ಯಾಕ್ ಮನಿ ಎಲ್ಲ ಕೂಡಿಟ್ಟಿರ್ತಾರೆ, ತಗೊಬಂದ್ಬಿಟ್ಟು ಇಲ್ಲೆಲ್ಲ ತಗೋಬಿಡೋದು, ಫಾರ್ಮ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ದಾರೆ. ಸೊ ಆಮೇಲೆ ಇಲ್ಲಿ ನೇಟಿವ್ ಯಾರು ಇರ್ತಾರೋ ಅವ್ರಿಗೆ ಜಾಗ ಇರೋದಿಲ್ಲ ಆಮೇಲೆ. ಸೊ ಆದ್ದರಿಂದ ಜನರು ತುಂಬ ಎಚ್ಚೆತ್ಕೊಬಿಟ್ಟು ಅದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಮಾರೋಕ್ಕೆ ಟ್ರೈ ಮಾಡಬೇಡಿ ದಯವಿಟ್ಟು. ಫ್ಯೂಚರಲ್ಲಿ ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಆಮೇಲೆ ಜಮೀನು ತಗೊಳ್ಳೋದಾಗಿರ್ಬೋದು, ಫಾರ್ಮ್ ಲ್ಯಾಂಡ್ಸ್ ಮಾಡೋದಾಗಿರ್ಬೋದು, ಅಗ್ರಿಕಲ್ಚರ್ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಯೋಚನೆ ಮಾಡಿ ಗೈಸ್. ಇಲ್ಲಿ ನೋಡ್ಬೋದು ಕೆರೆ ನೋಡಿ ಹೆಂಗೈತೆ, ತುಂಬ ಚೆನ್ನಾಗೈತೆ, ಬ್ಯೂಟಿಫುಲ್ ಆಗೈತೆ. ಸೊ ಗೈಸ್ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ದೊಡ್ಡದಾಗಿ ಬೊಂಬು ಶೂಟ್ ಥರ ಬಂದೈತೆ ನೋಡಿ. ಇದು ಬೊಂಬು ಶೂಟ್ ಅಲ್ಲ, ಇದು ಕತ್ತಾಲೆ ಗಿಡ ಅಂತೀವಲ್ಲ ಅದು. ಸೊ ಗೈಸ್ ಇದು ನೋಡಿ ಇವತ್ತಿನ ವಿಶೇಷ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ವಿಡಿಯೋ ಶೇರ್ ಮಾಡಿ. ಸಿಗೋಣ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.